Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮೂಲಂಗಿ ಸೊಪ್ಪಿನ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮೂಲಂಗಿ ಸೊಪ್ಪಿನ ಪಲ್ಯ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. 10 ನಿಮಿಷ ಒಳಗಡೆ ರೆಡಿ ಆಗುತ್ತೆ. ಮತ್ತು ಚಪಾತಿ ಮೇಲೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ಪೈಲ್ಸ್ ಇರೋರಿಗೆ ವಾರಕ್ಕೆ ಒಂದು ಸರಿ ಇಲ್ಲ ಎರಡು ಸರಿ ತಿನ್ನೋದ್ರಿಂದ ಸೊ ಅವರಿಗೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದರಿಂದ ನಾನು ಅವಾಗವಾಗ ಈ ಸೊಪ್ಪನ್ನ ಬಿಸಾಕ್ದಿರ, ಸೊ ಬೇಡ ಅಂಥೇಳಿ ಬಿಟ್ಟು ಬರ್ದಿರ ಮನೆಗೆ ತೊಗೊಂಬಂದು ಈ ರೀತಿ ನಮ್ಮ ಮನೇಲಿ ವಾರಕ್ಕೆ ಒಂದು ಸರಿ ಆದರೂ ಸೊಪ್ಪಿನ ಪಲ್ಯನ ಮಾಡ್ಕೊಂಡು ತಿಂತೀವಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥ ಪಲ್ಯ ರೆಸಿಪಿ ಇದು. ಮೂಲಂಗಿನ ತಗೊಂಡು ಸೊಪ್ಪನ್ನ ಅಲ್ಲೇ ಬಿಸಾಕ್ತೀವಲ್ಲ, ಸೊ ಬಿಸಾಕ್ದಿರ ಈ ರೀತಿಯಾಗಿ ಸೊ ಮನೆಗೆ ತೊಗೊಂಬಂದು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಎಲ್ಲೋ ಎಲ್ಲೋ ಕಲರ್ ಏನಾದರೂ ಸೊಪ್ಪಿದ್ರೆ ಅದನ್ನು ತೆಗೆದುಬಿಟ್ಟು ಗ್ರೀನ್ ಆಗಿರೋಂಥ ಸೊಪ್ಪನ್ನ ತಗೊಳ್ಳಿ. ಏನಾದರೂ ಮಧ್ಯದಲ್ಲಿ ಹೋಲ್ಗಳಾಗಿರುತ್ತೆ ಅಂತ ಸೊಪ್ಪಿದ್ರೆ ತೆಗೆದುಬಿಟ್ಟು ನೀಟಾಗಿರೋಂಥ ಸೊಪ್ಪನ್ನ ತಗೊಂಡು ಈ ರೀತಿಯಾಗಿ ವಾಶ್ ಮಾಡಿ ಒಂದು 2-3 ಸರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಸಣ್ಣಗೆ ಕಟ್ ಮಾಡಿ ತಗೊಳ್ಳಿ. ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಸೊ ಪ್ಯಾನಲ್ಲಿ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಆದರೆ ಸಾಕಾಗುತ್ತೆ. 2 ಟೇಬಲ್ ಸ್ಪೂನ್ ಎಣ್ಣೆನೂ ಮತ್ತು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದೆರಡು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಬೇಡ ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಬೇಕಂದ್ರೂ ಕೂಡ ಸೇರಿಸ್ಕೋಬೋದು. ಇದಕ್ಕೆ ಒಂದೇ ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ. ಇಷ್ಟಾದರೆ ಬೇರೆ ಇನ್ನೇನು ಬೇಡ. ಇದಕ್ಕೆ ಸಿಂಪಲಾಗಿ ಜಸ್ಟ್ ಒಂದು ಈರುಳ್ಳಿ ಹಾಕಿ ಕೂಡ ಫ್ರೈ ಮಾಡ್ಕೋಬೋದು. ಇಲ್ಲ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಬರೀ ಸೊಪ್ಪು ಹಾಕಿ ಕೂಡ ಬಾಡಿಸ್ಕೋಬೋದು. ಸೊ ಈ ರೀತಿ ಈರುಳ್ಳಿ ಅದೆಲ್ಲ ಹಾಕಿ ಮಾಡೋದ್ರಿಂದ ಒಂದು ಸ್ವಲ್ಪ ರುಚಿನೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಒಂದೇ ಒಂದು ಚಿಟಿಕೆ ಆಗೋಷ್ಟು ಅರಶಿನ ಪುಡಿ ಹಾಕಿದ್ದೀನಿ. ಇಷ್ಟೇ ನೋಡಿ. ಇಷ್ಟು ಹಾಕಿಬಿಟ್ಟು ವಾಶ್ ಮಾಡಿ ನಾವು ಕಟ್ ಮಾಡಿಟ್ಟಿರೋಂಥ ಮೂಲಂಗಿ ಸೊಪ್ಪನ್ನ ಸೇರಿಸ್ಕೋಬೇಕು. ಆದಷ್ಟು ಸ್ವಲ್ಪ ಸಣ್ಣ ಕಟ್ ಮಾಡಿಕೊಂಡ್ರೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ದಂಟು ಸಮೇತ ಕಟ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆಯದು. ಕಟ್ ಮಾಡಿರೋಂಥ ಎಲ್ಲ ಸೊಪ್ಪನ್ನು ಸೇರಿಸ್ಕೊಂಡು ಒಂದು ಎರಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಆದಮೇಲೆ ಒಂದು 2 ನಿಮಿಷ ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ನೀರೆಲ್ಲ ಬಿಡುತ್ತೆ, ಅವಾಗ ಸೊಪ್ಪು ಪೂರ್ತಿಯಾಗಿ ನೀರು ನೀರಾಗಿಬಿಡುತ್ತೆ. ಮತ್ತು ಇನ್ನೊಂದು ಹೈ ಫ್ಲೇಮ್ನ ಇಟ್ಟು ಇನ್ನೊಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೀರೆಲ್ಲ ಹಿಂಗಿ ಮತ್ತು ಸೊಪ್ಪು ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ. ಬೇರೆ ಇನ್ನೇನು ಮಸಾಲೆ ಹಾಕೊಳ್ಳೋದು ಬೇಡ, ಇಷ್ಟೇ ಇದು. ಮುಚ್ಚಿಬಿಟ್ಟು ಅವಾಗವಾಗ ಒಂದು 2 ಸರಿ ಈ ಥರ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿರತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ನೀರೆಲ್ಲ ಏನು ಬಿಟ್ಟಿದೆ ಅದು ಒಂದು 2 ನಿಮಿಷ ಬಿಟ್ಟು ಕೂಡಲೇ ಈ ರೀತಿಯಾಗಿ ಡ್ರೈ ಆಗಿ ನಮ್ಗೆ ಬರುತ್ತೆ. ಇದು ಚಪಾತಿ ಇದ್ದರೆ ಚಪಾತಿ ಮೇಲೆ ಈ ರೀತಿಯಾಗಿ ಸೊಪ್ಪನ್ನ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಸಖತ್ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಸೊ ಯಾವಾಗೂ ಬಿಸಾಕಿದ್ರೆ ಈ ರೀತಿ ಮನೆಗೆ ತಂದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಮೂಲಂಗಿ ಸೊಪ್ಪಿನ ಪಲ್ಯ ಮಾಡೋದನ್ನು ತೋರಿಸಿದ್ದೀನಿ. ಹೇಗೆ ಅನ್ನಿಸ್ತು ಅಂತೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸಿ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.